ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ನಮ್ಮ ಬಳ್ಳಾರಿಗೆ ಒಂದು ಕೂಡ ಈ ಸಲ ಕೂಡ ನಮಗೆ ಬಂದಿಲ್ಲ. ಹಿಂದಿನ 3 ವರ್ಷದ ಅವಧಿಯಲ್ಲಿ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆ ಕಡೆಗಣಿಸಿದ್ದಾರೆ. ಈ 2-4 ವರ್ಷದಲ್ಲಿ ಒಂದು ಪ್ರಶಸ್ತಿ ಕೂಡ ನಮ್ಮ ಬಳ್ಳಾರಿಗೆ ಬಂದಿಲ್ಲ ಎಂಬುದೇ ಒಂದು ದುರದೃಷ್ಟಕರ ಸಂಗತಿ.
ಸರ್.
ಈ ನಾಗರಾಜ ಮೂರ್ತಿಯವರು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯ ಅಧ್ಯಕ್ಷರು. ನಾಟಕ ಅಕಾಡೆಮಿಯ ಅವರದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಪ್ರಯೋಗರಂಗ ಅಂತೇಳಿ, ಆ ಪ್ರಯೋಗರಂಗದ ಅಧ್ಯಕ್ಷರು ಅವರೇ. ಪ್ರತಿರೂಪ ಅಂತೇಳಿ ಇನ್ನೂ ಒಂದು ಸಂಸ್ಥೆ ಅವರದೇ. ಅವರಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಆ ರಂಗಭೂಮಿಯಲ್ಲಿ, ಬೆಂಗಳೂರಿನ 13 ಮಂದಿ ಸದಸ್ಯರಿಗೆ ಅವರು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಸೇರಿ 13 ಬೆಂಗಳೂರು ಸದಸ್ಯರಿಗೆ ಒಂದು ನಾಟಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಹೆಚ್ಚಿನದಾಗಿ ನಮ್ಮ ಬಯಲಾಟ ತಿಪ್ಪೇಸ್ವಾಮಿಯವರು
ಅಲ್ಲಲ್ಲ, ಈಗ ಪ್ರಯೋಗರಂಗ ಪ್ರತಿರೂಪ ಹೇಳಿದ್ರಲ್ಲ ಅವ್ರದ್ದು, ಅದ್ರಾಗ ಯಾರು ಇದಾರ ಅಂತ ಅವಾರ್ಡ್ಗಳು?
ಅವರೇ ಇರೋದೆಲ್ಲ
ಈ 13 ಜನ ಅವರೇನಾ?
ಅವರೇ.
ಹಾಂ
ಪ್ರಯೋಗರಂಗ, ಪ್ರತಿರೂಪ ಅವ್ರದೇ ಸಂಸ್ಥೆ, ಎರಡು ಸಂಸ್ಥೆ ನಾಗರಾಜ ಮೂರ್ತಿ ಅವ್ರದ್ದೇ.
ಹ್ಞೂ, ಅದು ಕರೆಕ್ಟ್. ಅಲ್ಲ, ಈಗೇನು 13 ಜನಕ್ಕೆ ಬಂದತ್ತಲ್ಲ,
ಅವರಲ್ಲಿ ಏನು ಕೆಲಸ ಮಾಡಿ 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 ಇದಾರಲ್ಲ ಕೆಲವು ಸದಸ್ಯರಿಗೆ ಅವರೇ ಮಾಡ್ಕೊ.
ಕೆಲವು ಸದಸ್ಯರು
ಅದೇ ಮತ್ತೆ ಎಷ್ಟು ಜನ ಅಂತ ಕೇಳಿದ್ದು ಅದನ್ನ.
ಹೌದೌದು,
ಅವ್ರು ಎಷ್ಟು ಜನ ಅಂತ ಕೇಳಿದ್ದು.
ಅದ್ರಾಗ ಅಂದಾಜು ಎಷ್ಟು ಜನ, ಅಂದಾಜು ಎಷ್ಟು ಜನ ಇದಾರೆ ಅಂತ ಕೇಳ್ತಾರೆ.
ಕೆಲವು ಸದಸ್ಯರು
ಕೆಲವು ಸದಸ್ಯರು ಅದಾರ ಅವರು.
ಅವರು ಪ್ರತಿರೂಪ ಮತ್ತು ಪ್ರಯೋಗರಂಗ ಇದಲ್ಲ.
33 ಜನರಿಗೆ ಅದು ಜೀವಮಾನ ಸಾಧನೆ ಗೌರವ ಪ್ರಶಸ್ತಿ ಮತ್ತು ವಾರ್ಷಿಕ ಪ್ರಶಸ್ತಿ ಒಳಗೊಂಡಂತೆ 33 ಜನರಿಗೆ ಘೋಷಣೆ ಮಾಡಿದ್ದು, ಅದರಲ್ಲಿ ಬಳ್ಳಾರಿ ಜಿಲ್ಲೆಯನ್ನು ಕಡೆಗಣಿಸಲಾಗಿದೆ. ಕಾರಣ ಅದರಲ್ಲಿ ಬಳ್ಳಾರಿ ಜಿಲ್ಲೆಯ ಕಲಾವಿದರಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ರಂಗಭೂಮಿ ಕಲಾವಿದರಿಗೆ ಒಂದು ನಿರಾಶೆದಾಯಕವಾದ ಒಂದು ಸಂಗತಿ. ಯಾಕಂದ್ರೆ ಅಕಾಡೆಮಿಗಳಿಗೆ ಯಾವುದೇ ಸದಸ್ಯರನ್ನು ನೇಮಕನೂ ಮಾಡಿಲ್ಲ. ಹಿಂದಕ್ಕೆ ಬಳ್ಳಾರಿ ಜಿಲ್ಲೆ ವತಿಯಿಂದ ಯಾವುದೇ ಅಕಾಡೆಮಿಯ ಸದಸ್ಯರನ್ನು ನೇಮಕ ಮಾಡಿಲ್ಲ ಒಂದು. ಆಮೇಲೆ ಎರಡನೇದು, 2024-25ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಸಹಿತ ನಮ್ಮ ಬಳ್ಳಾರಿ ಜಿಲ್ಲೆಗೆ ಬರಲಿಲ್ಲ. ಯಾವುದೇ ಪ್ರಶಸ್ತಿ ನಮ್ಮ ಬಳ್ಳಾರಿ ಜಿಲ್ಲೆಗೆ ಬರಲಿಲ್ಲ. ಆಮೇಲೆ ಮೂರನೇದು, ಕಳೆದ ಬಾರಿ ಒಂದು ಪ್ರಶಸ್ತಿ, ನಾಟಕ ಪ್ರಶಸ್ತಿ ನಾಟಕ ಅಕಾಡೆಮಿ ವತಿಯಿಂದ ನಮ್ಮ ಜಿಲ್ಲೆಗೆ ಬಂತು. 3 ವರ್ಷದ ಪ್ರಶಸ್ತಿ 90 ಜನರಿಗೆ ಘೋಷಣೆ ಮಾಡಿದಾಗ ಆ 3 ವರ್ಷದೊಳಗೆ ಒಂದು ಪ್ರಶಸ್ತಿ ಮಾತ್ರ ನಮ್ಮ ಜಿಲ್ಲೆಗೆ ಕೊಟ್ಟಾರೆ. ರೇಣುಕಾ ಬಾವಳ್ಳಿ ಅಂತ ಅವರಿಗೆ ಪ್ರಶಸ್ತಿ ಬಂತಲ್ಲ, ಸಂಘ
ಕೂಡ್ಲಿಗೆ ಅವರು
ಹಂಗಾಗಿ 3 ವರ್ಷದ ಪ್ರಶಸ್ತಿ ಒಳಗೆ ಒಂದು ಮಾತ್ರ ನಮ್ಮ ಜಿಲ್ಲೆಗೆ ಕೊಟ್ಟಾರೆ. ಇನ್ನು 2 ಪ್ರಶಸ್ತಿ 2 ವರ್ಷದ ಅದರೊಳಗೂ ಬರಲಿಲ್ಲ. ಆದ ಕಾರಣ 22 23, 23 24, 24 25ನೇ ಸಾಲಿನಾಗ ಮಾಡಿದಾಗ 24 25 ಬಂತು ವಿನಃ 23 24, 22 23 ಬರಲಿಲ್ಲ. ಆಮೇಲೆ ಈ ರೀತಿ 13 ಪ್ರಶಸ್ತಿ ಬೆಂಗಳೂರಿಗೆ ಸೀಮಿತ ಮಾಡ್ಯಾರ, ಅದರೊಳಗೆ ಒಂದು ಬಳ್ಳಾರಿ ಜಿಲ್ಲೆಗೆ ಕೊಡ್ಬೋದಿತ್ತಲ್ಲ. ಅದು ಒಂದು ಬಳ್ಳಾರಿ ರಾಘವರು ಮತ್ತು ದೊಡ್ಡನಗೌಡರು.
ಅಲ್ಲ, ಬಳ್ಳಾರಿ ಜಿಲ್ಲೆಗೆ ಅಂತ ಕೊಟ್ಟಿಲ್ಲ, ಇನ್ನು ರಾಜ್ಯದಾಗ ಇನ್ನು ಹೆಚ್ಚು ಜಿಲ್ಲೆ ಕೊಟ್ಟಿಲ್ಲ.
11 ಜಿಲ್ಲೆ ಕೊಟ್ಟಿಲ್ಲ.
ಇಲ್ಲ,
ನಿಮ್ಮ ಗಮನಕ್ಕೆ ಏನ?
11 ಜಿಲ್ಲೆ ಕೊಟ್ಟಿಲ್ಲ.
ಕೆಲವೊಂದು ಜಿಲ್ಲೆ ಕೊಟ್ಟಿಲ್ಲ ಸರ್.
11 ಜಿಲ್ಲೆ ಕೊಟ್ಟಿಲ್ಲ.
ಹೌದು ಸರ್.
ಹೌದೌದು.
ಹ್ಞೂ.
ಈಗ ಬಳ್ಳಾರಿ ರಾಘವರಾಗಲಿ, ದೊಡ್ಡನಗೌಡರಾಗಲಿ, ಮನ್ಸೂರು ಸುಭದ್ರಮ್ಮನವರಂತಾಗಲಿ ಮತ್ತು ಬೆಳಗಲ್ ವೀರಣ್ಣಂತವರಾಗಲಿ ಬಳ್ಳಾರಿಯಲ್ಲಿ ಹುಟ್ಟಿ ಬಳ್ಳಾರಿ ಜಿಲ್ಲೆಯ ಒಂದು ಅಖಂಡ ಕೀರ್ತಿನ ಅಂತಾರಾಷ್ಟ್ರೀಯ ಮಟ್ಟದಾಗ ಬೆಳೆಸಿದಾಗ ನಮ್ಮ ಬಳ್ಳಾರಿ ಜಿಲ್ಲೆನ ಯಾಕೆ ಕಡೆಗಣಿಸ್ತಾ ಇದ್ದಾರೆ? ಅಕಾಡೆಮಿ ವ್ಯಾಪ್ತಿ ಆಗಲಿ ಅಥವಾ ಸರ್ಕಾರ ವ್ಯಾಪ್ತಿ ಆಗಲಿ, ಯಾಕೆ ಇದಕ್ಕೆ ಕೊರತೆ ಏನು? ಆಮೇಲೆ ಇದರಲ್ಲಿ ಬಳ್ಳಾರಿ ಏನು ಕೊರತೆ ಇದೆ ಎಂಬುದು ಯಾವ ರಾಜಕೀಯ ವ್ಯಕ್ತಿಗಳಾಗಲಿ ಅದನ್ನು ದೃಢಪಡಿಸಬೇಕು. ಆಮೇಲೆ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರು ಈಗೇನು ಆಯ್ಕೆ ಮಾಡಿದ್ದಾರಲ್ಲ, ಬಳ್ಳಾರಿ ಜಿಲ್ಲೆಯಲ್ಲಿ ಕಲಾವಿದರಿಗೆ ಏನು ಕೊರತೆ ಇದೆ ಎಂಬುದು ಅವರು ದೃಢೀಕರಿಸಬೇಕು ಮೊದಲು. ಏನು ಕಾರಣಕ್ಕೆ ನಮ್ಮ ಬಳ್ಳಾರಿ ಜಿಲ್ಲೆಯನ್ನು ಕಡೆಗಣಿಸಿದರು? ಆಮೇಲೆ ಪದೇ ಪದೇ ಇದೇ ರೀತಿ ಜಿಲ್ಲೆಯನ್ನು ಕಡೆಗಣಿಸಿದ್ರೆ ಮುಂದೆ ಕಲಾವಿದರ ಪರಿಸ್ಥಿತಿ ಹೆಂಗ? ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ಪಡೆದಂಥ ಬಳ್ಳಾರಿ ಜಿಲ್ಲೆಯ ಗತಿ ಹೆಂಗ? ಬೇರೆ ಬೇರೆ ಜಿಲ್ಲೆಗಳಿಗೆ ಮಾಡಿದ ಮಾನ್ಯತೆ, ಬೇರೆ ಜಿಲ್ಲೆಗಳಿಗೆ ನೀಡಿದ ಮಾನ್ಯತೆ ನಮ್ಮ ಜಿಲ್ಲೆಗೆ ಯಾಕೆ ಕಡೆಗಣಿಸ್ತಾ ಇದ್ದಾರೆ? ಗಣಿನಾಡು ಬಳ್ಳಾರಿ ಕಲಾವಿದರ ತವರು, ಕಲಾವಿದರ ಶ್ರೀಮಂತಿಕೆ ತವರು ಅಂತ ಎಲ್ಲರೂ ಬರೀ ಮಾತಾಡೋದಾಯ್ತು ವಿನಃ ಕಾರ್ಯರೂಪದಾಗ ಬರೋದಾಗಲಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.